Hello guys, welcome back to my YouTube channel. ನಾನು ನಿಮ್ಮ Rashmi. ನಾನು ಇವತ್ತು ಬಂದಿದ್ದೀನಿ ಒಂದು ಹೊಸ ಮಾಹಿತಿನ ನಿಮಗೆಲ್ರಿಗೂ ತಿಳಿಸ್ಕೊಡೋಣ ಅಂತ. ಏನದು ಹೊಸ ಮಾಹಿತಿ ಅಂತ ನೀವು ಕೇಳ್ಬೋದು. ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ಒಂದು ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ ಹೊಸದಾಗಿ. ಏನದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ನೀವು ಕೇಳ್ಬೋದು. ಯಾರ್ಯಾರು ತಂದೆ ತಾಯಿಗಳು ಈ ಲೇಬರ್ ಕಾರ್ಡ್ನ ಹೊಂದಿರ್ತಾರೆ ಅವ್ರ ಮಕ್ಕಳಿಗೆ ಮಾತ್ರ ಅಪ್ಲೈ ಆಗುವಂಥ ಸ್ಕಾಲರ್ಶಿಪ್ ಇದಾಗಿದೆ. ನೀವು ಕೇಳ್ಬೋದು, ಈ ಮಕ್ಕಳು ಎಷ್ಟೆಷ್ಟು ಮಾರ್ಕ್ಸ್ನ ತೆಗೆದಿರಬೇಕು ಈ ಸ್ಕಾಲರ್ಶಿಪ್ನ ಅಪ್ಲೈ ಮಾಡಬೇಕು ಅಂತ ಅಂದರೆ ಅಂತ ನೀವು ಕೇಳ್ಬೋದು. ಹೌದು, ಜನರಲ್ ಕೆಟಗರಿಯವರು ಮಿನಿಮಮ್ ಫಿಫ್ಟಿ ಪರ್ಸೆಂಟ್ನ ತೆಗೆದಿರಬೇಕು ಹಾಗೂ ಎಸ್ ಸಿ ಎಸ್ ಟಿ ಕೆಟಗರಿಯು ಫಾರ್ಟಿ ಫೈವ್ ಪರ್ಸೆಂಟ್ನ ತೆಗೆದಿರಬೇಕು. ಹಾಗಾಗಿದ್ದರೆ ಮಾತ್ರ ಈ ಸ್ಕಾಲರ್ಶಿಪ್ನ ಅಪ್ಲೈ ಮಾಡ್ಬೋದು. ಮತ್ತು ಯಾರ್ಯಾರು ಎಷ್ಟೆಷ್ಟು ಸ್ಕಾಲರ್ಶಿಪ್ನ ತೊಗೋಬೋದು, ಏನೇನು ಓದ್ತಾ ಇರೋರು ಎಷ್ಟೆಷ್ಟು ಸ್ಕಾಲರ್ಶಿಪ್ನ ತೊಗೋಬೋದು ಅಂತ ನೀವು ಕೇಳ್ಬೋದು. ಹೈಸ್ಕೂಲ್ ಓದ್ತಾ ಇರೋರು ಮಿನಿಮಮ್ ತ್ರೀ ತೌಸಂಡ್ ಬಂದೇ ಬರುತ್ತೆ. ಮತ್ತು P U C, T C H, diploma ಎಲ್ಲ ಮಾಡ್ತಾ ಇರೋರಿಗೆ ಫೋರ್ ತೌಸಂಡ್ವರೆಗೂ ಸ್ಕಾಲರ್ಶಿಪ್ ಬರುತ್ತೆ ಕಣ್ರಿ. ಹಾಗೂ ಈ ಡಿಗ್ರಿ ಮಾಡ್ತಾ ಇರೋರಿಗೆ ಫೈವ್ ತೌಸಂಡ್ ಬರುತ್ತೆ. ಮತ್ತು ಪೋಸ್ಟ್ ಗ್ರಾಜುಯೇಟ್ ಎಲ್ಲ ಮಾಡ್ತಾ ಇರೋರಿಗೆ ಸಿಕ್ಸ್ ತೌಸಂಡ್ವರೆಗೂ ಬರುತ್ತೆ. ಈ ಮೆಡಿಕಲ್ಲು, ಇಂಜಿನಿಯರಿಂಗ್ ಎಲ್ಲ ಮಾಡ್ತಾ ಇರೋರಿಗೆ ಟೆನ್ ತೌಸಂಡ್ವರೆಗೂ ಈ ಸ್ಕಾಲರ್ಶಿಪ್ ಅಪ್ಲೈ ಆಗುತ್ತೆ ಕಣ್ರಿ. ಈ ಸ್ಕಾಲರ್ಶಿಪ್ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಹತ್ರದ ಯಾವುದಾದ್ರೂ ಸೈಬರ್ ಸೆಂಟ್ರಿಗೆ ಹೋಗಿ ವಿಷಯನ ನೀವು ತಿಳ್ಕೊಬೋದು. ಅಥವಾ ಲಿಂಕ್ ಶೇರ್ ಮಾಡಿ ಅಂದರೆ ಖಂಡಿತವಾಗಿ ನೀವು ಕಮೆಂಟ್ ಮಾಡಿದ್ರೆ ನಾನು ಈ ಲಿಂಕ್ನ ಶೇರ್ ಮಾಡ್ತೀನಿ. ಮತ್ತು ಇದೇ ಥರ ಹೊಸ ಹೊಸ ಮಾಹಿತಿ ಬಗ್ಗೆ, ಈ ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಸರ್ಕಾರದ ಹೊಸ ಮಾಹಿತಿಗಳಾಗಿರ್ಬೋದು, ನಾನು ನಿಮಗೆ ಹೊಸ ಹೊಸ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ಮಾಹಿತಿ ಜೊತೆ ಬರ್ತೀನಿ.